ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಹುಣ್ಣಿಮೆ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ಗೌರಿ ಹುಣ್ಣಿಮೆ ಅಂತಾರೆ, ಕಾರ್ತಿಕ ಹುಣ್ಣಿಮೆ ಅಂತಾರೆ. ಹಾಗೇನೆ ಇವತ್ತಿನ ದಿವಸ ವಿಶೇಷ ಏನಪ್ಪಾ ಅಂತಂದ್ರೆ ಕಿರು ದೀಪಾವಳಿಯನ್ನು ಕೂಡ ಆಚರಣೆ ಮಾಡ್ತಾರೆ. ಅಂದ್ರೆ ದೀಪಾವಳಿ ಆಚರಣೆ ಮಾಡದೇ ಇರುವಂತವರು ಇವತ್ತಿನ ದಿವಸ ವಿಶೇಷವಾಗಿ ಕಳಸವನ್ನಿಟ್ಟು ಪೂಜೆಯನ್ನು ಮಾಡ್ಕೊಳ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಜೊತೆಲೆ ತುಳಸಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ತುಂಬಾ ವಿಶೇಷವಾದದ್ದು. ಹಾಗೆ ಈ ಪೂಜೆಯನ್ನು ನೀವು ದಿನನಿತ್ಯ ಕಳಸದ ಜೊತೆಯಲ್ಲಿ ಈ ಒಂದು ಕಳಸವನ್ನು ಸಹ ಇಟ್ಟು ನೀವು ಪೂಜೆ ಮಾಡಲೇಬೇಕಾಗುತ್ತದೆ. ಅಂದ್ರೆ ಆ ಕಳಸದ ಜೊತೆಲಿ ನಾವು ಆ ಒಂದು, ಈಗ ನಾನು ಯಾವಾಗಲೂ ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ, ದಿನನಿತ್ಯ ಇಡುವ ಕಳಸದಲ್ಲೇ ನೀವು ಸಪ್ರೇಟಾಗಿ ನೀವು ಇಡೋದು ಬೇಡ, ಅದರಲ್ಲೇ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತೇನೆ. ಆದ್ರೆ ಈ ಒಂದು ಗೌರಿ ಹುಣ್ಣಿಮೆಲೆ ನೀವು ಬೇರೆನೇ ಕಳಸ ಇಡಬೇಕಾಗುತ್ತದೆ. ಕಾರಣ ಏನಪ್ಪಾ ಅಂತಂದ್ರೆ ಇದಕ್ಕೆ ಕಾಯನ್ನು ಇಡೋದಿಲ್ಲ. ಹಾಗಾಗಿ ಅದ್ರ ಜೊತೆಯಲ್ಲಿ ಈಗ ನೋಡಿ, ನಮಗೆ ಗೌರಿ ಹುಣ್ಣಿಮೆಲೆ ಅಂತ ಬಂದಾಗ ಒಂದು ರಂಗೋಲಿಯನ್ನು ಸಿದ್ಧತೆ ಮಾಡ್ಕೋಬೇಕು. ಶಿವಪಾರ್ವತಿಯ ಫೋಟೋವನ್ನು ಇಡಬೇಕು. ಗೌರಿ ಹುಣ್ಣಿಮೆ ಅಂದ್ರೆ ನಿಮಗೆ ಗೊತ್ತಿರುವಂಥದ್ದೇ, ಶಿವಪಾರ್ವತಿ ಫೋಟೋ ಇಡುವಂಥದ್ದು. ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಎರಡು ವಿಳೆದೆಲೆ, ಅದರ ಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದಕ್ಕೆ ಅಕ್ಷತೆಯನ್ನು ಹಾಕಿ ಒಂದು ಕಳಸ ಸಿದ್ಧತೆ ಮಾಡ್ಕೋಬೇಕು. ಕಳಸದ ಮುಂದೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕಾಗುತ್ತದೆ. ನಂತರದಲ್ಲಿ ಕಳಸದ ಒಳಗೆ ನೀವು ಬೇರೆ ಏನನ್ನೂ ವಸ್ತುಗಳು ಹಾಕೋದಕ್ಕೆ ಬರೋದಿಲ್ಲ. ಗಂಗಾಜಲ ಮತ್ತೆ ಹಸುವಿನ ಗಂಜಲ ಸ್ವಲ್ಪ ಮಟ್ಟಿಗೆ ಹಾಕಿ, ಅರಿಶಿಣ ಕುಂಕುಮ ಹಾಕಿ ಒಂದು ಬೆಳ್ಳಿ ಕಾಯಿನನ್ನು ಹಾಕ್ಬೋದು ಅಥವಾ ಒಂದು ಐದು ರೂಪಾಯಿ ಕಾಯಿನನ್ನು ಹಾಕಿ, ಇಲ್ಲಾಂದ್ರೂ ಪರವಾಗಿಲ್ಲ. ಹಾಗೇನೇ ಏನ್ ಮಾಡ್ಬೇಕು ಅಂದ್ರೆ ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಇದಕ್ಕೆ ಚೆನ್ನಾಗಿರುವಂಥದ್ದು ಐದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆಗೆ ಕೂಡ ನಾವು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ನೋಡಿ, ವಿಳೆದೆಲೆಯ ಮಧ್ಯ ನಾನು ಹೂವನ್ನು ಇಟ್ಟಿದ್ದೇನೆ. ಹಾಗೇನೆ ಏನಪ್ಪಾ ಅಂತಂದ್ರೆ ಒಂಬಾಳೆ ಸಿಕ್ಕರೆ ತುಂಬಾನೇ ಒಳ್ಳೇದು. ಒಂಬಾಳೆನ ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ನನಗೆ ಒಂಬಾಳೆ ಸಿಗದೇ ಇರೋ ಕಾರಣ ನಾನು ಹೂವನ್ನು ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಒಂಬಾಳೆಯನ್ನು ಇಡ್ತಾರೆ, ಅದರ ಜೊತೆಯಲ್ಲಿ ತುಂಬೆ ಹೂವಿನ ಗಿಡ ಸಿಕ್ಕರೆ ಅದು ಕೂಡ ಒಳ್ಳೇದು. ತುಂಬೆ ಹೂವಿನ ಕೊಂಬೆಗಳನ್ನು ಕಿತ್ಕೊಂಡು ಬಂದು ಕೂಡ ನೀವು ಆ ಒಂದು ಕಳಸದ ಒಳಗೆ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗಾಗಿ ನನಗೆ ಅವೆರಡೂ ಕೂಡ ಲಭ್ಯವಿಲ್ಲದ ಕಾರಣ ನಾನು ಹೂವಿಂದ ಮಾತ್ರ ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ಹೇಳಿದಾಗ ಕಳಸದ ಮುಂದೆ ನಾವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ನಂತರದಲ್ಲಿ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಿ ಆದಷ್ಟು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿ, ಗೌರಿ ಹುಣ್ಣಿಮೆ ಅಲ್ವಾ, ಹಾಗಾಗಿ ಮಲ್ಲಿಗೆ ಅಥವಾ ಕಾಕಡ ಹೂವಿಂದ ಅಲಂಕಾರ ಮಾಡ್ಬೋದು. ನಂತರದಲ್ಲಿ ನೋಡಿ, ನಾವು ಶಿವ ಪಾರ್ವತಿಯ ಒಂದು ವಿಗ್ರಹ ನಿಮ್ಮ ಮನೇಲಿ ಇತ್ತು ಅಂತಂದ್ರೆ ಅವತ್ತಿನ ದಿವಸ ನೀವು ಅಭಿಷೇಕವನ್ನು ಮಾಡಿ ಕಳಸದ ಮುಂದೆ ಇಡ್ಬೋದು. ಆ ಶಿವ ಪಾರ್ವತಿಯ ಒಂದು ವಿಗ್ರಹ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಕಳಸವನ್ನೇ ನಾವು ಗೌರಿ ಹುಣ್ಣಿಮೆ ಅಲ್ವಾ, ಹಾಗಾಗಿ ಶಿವ ಪಾರ್ವತಿ ಅಂತ ಹೇಳಿ ನಾವು ಒಂದು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಾನು ಹಾಗಾಗಿ ಫೋಟೋವನ್ನಿಟ್ಟು ಕಳಸವನ್ನಿಟ್ಟು ಕಳಸದ ಮುಂದೆ ನಾನು ಶಿವಲಿಂಗವನ್ನು ಜೊತೆಯಲ್ಲಿ ನಾನು ಆ ಗೌರಿಯನ್ನು ಸಹ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಈ ಗೌರಿ ಯಾವ ರೀತಿ ಅಂತಂದ್ರೆ ಇದನ್ನ ಸಾಮಾನ್ಯವಾಗಿ ಹೊಸದಾಗಿ ಮದುವೆ ಆಗಿರುವಂಥವ್ರು ತಾಯಿ ಮನೆಯಲ್ಲಿ ಐದು ವರ್ಷ ನಂತರದಲ್ಲಿ ಈ ಒಂದು ವಿಗ್ರಹವನ್ನು ಕೊಡ್ತಾರೆ. ಇದು ಗೌರಿ ಪೂಜೆ ಅಂತೇಳಿ ಪ್ರತಿ ಒಂದು ಗೌರಿ ಪೂಜೆಯಲ್ಲೂ ಕೂಡ, ಅಂದ್ರೆ ಶ್ರಾವಣ ಮಾಸದಲ್ಲಿ ಬರುತ್ತಲ್ಲ ಮಂಗಳ ಗೌರಿ, ಆ ಒಂದು ಸಮಯದಲ್ಲಿ ನಾವು ಈ ಗೌರಿಯನ್ನು ಇಟ್ಟು ಪೂಜೆ ಮಾಡ್ತೇವೆ. ಇದು ಹಾಗಾಗಿ ನನ್ನ ಹತ್ರ ಇರೋದ್ರಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹೀಗೆ ಇಡಬೇಕು ಆ ಥರ ಏನಿರೋದಿಲ್ಲ. ನಿಮ್ಮ ಮನೇಲಿ ಏನು ಲಭ್ಯವಿರುತ್ತೋ ಅದನ್ನೇ ಒಂದು ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ವಿಗ್ರಹಕ್ಕೂ ಕೂಡ ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡ್ತಾ ಇದ್ದೇನೆ.
ಇನ್ನು ನೋಡಿ, ನೀವು ದೀಪಾರಾಧನೆ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಗೌರಿ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ನಾವು ಹೂರಣದ ಹಾರತಿಯನ್ನು ಮಾಡ್ತೇವೆ, ಅದು ತುಂಬಾ ವಿಶೇಷವಾದದ್ದು. ಹಾಗಾಗಿ ನಾನು ಹೂರಣದ ಹಾರತಿಗೆ ನಾನು ನೀವು ಹೂರಣದ ಹಾರತಿ ಅಂದ್ರೆ ಅದ್ರ ಏನಪ್ಪಾ ಅಂತಂದ್ರೆ ಈಗ ನೀವು ಗೌರಿ ಹುಣ್ಣಿಮೆಯಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಹೋಳಿಗೆ ಮಾಡೇ ಮಾಡ್ತಾರೆ. ಹಾಗಾಗಿ ಆ ಹೋಳಿಗೆ ಮಾಡುವಂತ ಸಂದರ್ಭದಲ್ಲಿ ಹೂರಣವನ್ನು ತೆಗೆದಿಟ್ಕೊಂಡು ಅದರಿಂದ ನಾವು ದೀಪವನ್ನು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಸಕ್ಕರೆ ಅಚ್ಚಿನ ದೀಪಾರಾಧನೆ ಏನಪ್ಪಾ ಅಂತಂದ್ರೆ ಆ ತುಂಬಾ ಕಡೆ ಸಕ್ಕರೆ ಅಚ್ಚು ಸಿಗುತ್ತೆ ಈ ಸಂದರ್ಭದಲ್ಲಿ. ಆ ಒಂದು ಸಕ್ಕರೆ ಅಚ್ಚನ್ನು ಆ ಒಂದು ಅಕ್ಕಿಯ ಮೇಲೆ ಅಕ್ಕಿ ಒಂದು ಸಕ್ಕರೆ ಅಚ್ಚುಗಳನ್ನ ಇಟ್ಟು ಅದ್ರ ಮುಂದೆ ಎರಡು ದೀಪವನ್ನು ಹಚ್ಚಿಡ್ತಾರೆ. ಈ ಒಂದು ದೀಪಾರಾಧನೆಯನ್ನು ದೇವಸ್ಥಾನದಲ್ಲೂ ಸಹ ಮಾಡ್ತಾರೆ ವಿಶೇಷವಾಗಿ. ನೋಡಿ, ನಾನು ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸಕ್ಕರೆ ಅಚ್ಚಿನ ದೀಪಾರಾಧನೆ, ಅದ್ರ ಜೊತೆ ಹೂರ್ಣದ ದೀಪಾರಾಧನೆ, ಹಾಗೆ ಒಂದು ಪ್ರಸಾದ, ಒಂದು ಸಿಹಿಯನ್ನು ಇಟ್ಟಿದ್ದೇನೆ. ಅವತ್ತಿನ ದಿವಸ ನೀವು ಹೋಳಿಗೆಯನ್ನೇ ಮಾಡಬೇಕು, ತುಂಬಾ ವಿಶೇಷವಾದದ್ದು. ಹಾಗೆ ಕಿರು ದೀಪಾವಳಿ ಮಾಡುವಂಥವ್ರು ಒಂದು ಹೋಳಿಗೆ ಮಾಡೇ ಮಾಡ್ತೀರಾ ದೀಪಾವಳಿ ಆಚರಣೆಯಲ್ಲಿ. ಇನ್ನು ಗೌರಿ ಹುಣ್ಣಿಮೆ ಆಚರಣೆ ಮಾಡುವಂಥವ್ರು ಕೂಡ ಹೋಳಿಗೆ ಮಾಡೇ ಮಾಡ್ತೀರಿ. ಹಾಗಾಗಿ ಅದರಲ್ಲಿ ವಿಶೇಷ ಪ್ರಸಾದ ಅಂತ ಇರೋದಿಲ್ಲ. ಅಕಸ್ಮಾತ್ ನಿಮಗೆ ಹೋಳಿಗೆ ಮಾಡೋದಕ್ಕೆ ಆಗದೇ ಹೋದಾಗ ನೀವು ಗೋಧಿ ಪಾಯಸ ಮಾಡ್ಬೋದು, ಹೆಸರುಬೇಳೆ ಪಾಯಸ ಮಾಡ್ಬೋದು, ಅಥವಾ ಸಜ್ಜಿಗೆ ಮಾಡ್ಬಿಡ್, ಹುಣ್ಣಿಮೆ ಅಲ್ವಾ, ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಾವು ಮಾಡೋದ್ರಿಂದ ಸಿಹಿ ಸಜ್ಜಿಗೆ ತುಂಬಾ ವಿಶೇಷವಾದದ್ದು. ಅವತ್ತಿನ ದಿವಸ ಸಿಹಿ ಸಜ್ಜಿಗೆಯನ್ನು ಕೂಡ ನೀವು ಮಾಡಿ ಪ್ರಸಾದವಾಗಿ ಇಡಬಹುದು. ಇನ್ನು ಆ ದೀಪಾರಾಧನೆ ಅಂತ ಬಂದಾಗ ಸಕ್ಕರೆ ಹಚ್ಚಿನ ದೀಪಾರಾಧನೆ, ಹೂರ್ಣದ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆ, ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ, ಆಕಾಶ ದೀಪ ದೀಪಾರಾಧನೆ ಎಲ್ಲವನ್ನೂ ಕೂಡ ನೀವು ವಿಶೇಷವಾಗಿ ಅವತ್ತಿನ ದಿವಸ ದೀಪಾರಾಧನೆ ಮಾಡ್ಬೋದು. ಅವತ್ತಿನ ದಿವಸ ನೀವು ತುಳಸಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತೀರಿ. ಅಂದ್ರೆ ಈಗ ಎರಡನೇ ತಾರೀಕು ನಮ್ಗೆ ಭಾನುವಾರ ಏನ್ ತುಳಸಿ ಹಬ್ಬ ಬಂದಿದೆಯೋ ಅಂದು ನಾವು ಆಚರಣೆ ಮಾಡದೇ ಇರುವಂತವರು ಈ ಗೌರಿ ಹುಣ್ಣಿಮೆ ದಿವಸ ನಾವು ತುಳಸಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತೇವೆ. ಹಾಗಾಗಿ ಅವತ್ತಿನ ದಿವಸ ನೀವು ಇವೆಲ್ಲ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ಆಮೇಲೆ ವಿಶೇಷವಾಗಿ ಬಾಳೆಹಣ್ಣಿನ ದೀಪಾರಾಧನೆ ಈ ಗೌರಿ ಪೂಜೆಯಲ್ಲಿ ತುಂಬಾ ವಿಶೇಷವಾದದ್ದು. ಬಾಳೆಹಣ್ಣಿನ ದೀಪಾರಾಧನೆಯನ್ನು ಸಹ ಮಾಡಿ. ನಾನು ಲಾಸ್ಟ್ ಇಯರ್ ಅಲ್ಲಿ ಬಾಳೆಹಣ್ಣಿನ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಈ ಸರಿ ಬದಲಾವಣೆ ಮಾಡೋಣ ಅಂತೇಳಿ ನಾನು ಸಕ್ಕರೆ ಅಚ್ಚಿನ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಬಾಳೆಹಣ್ಣಿನ ದೀಪಾರಾಧನೆ ನಿಮಗೆ ಪ್ರತಿಯೊಂದು ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೇನೆ. ಹೂರಣದ ಆರತಿ ಯಾವ ರೀತಿ ಮಾಡಬೇಕು, ಬಾಳೆಹಣ್ಣಿನ ದೀಪಾರಾಧನೆ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಎಲ್ಲದರ ಬಗ್ಗೆನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ಪೂಜಾ ವಿಧಾನ ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅವತ್ತಿನ ದಿವಸ ಈಗಾಗಲೇ ಹೇಳ್ದಾಗೆ ಕಿರು ದೀಪಾವಳಿ, ತುಳಸಿ ಹಬ್ಬ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಗೌರಿ ಹುಣ್ಣಿಮೆ ಇಷ್ಟನ್ನು ಕೂಡ ಆಚರಣೆ ಮಾಡ್ತಾರೆ. ತುಂಬಾನೇ ಎಲ್ಲರೂ ಕೂಡ ನೀವು ಏನೆಲ್ಲ ಆಚರಣೆ ಮಾಡ್ಬೇಕು ಅನ್ಕೊಂಡಿದ್ರೋ ಈ ಗೌರಿ ಹುಣ್ಣಿಮೆ ತುಂಬಾ ಸೂಕ್ತವಾದ ಸಮಯವಾಗಿರುತ್ತದೆ. ಇದು ಗೌರಿ ಹುಣ್ಣಿಮೆ ಪೂಜೆ ಆಗಿರೋದ್ರಿಂದ ನೀವು ಗೌರಿ ಅಷ್ಟತ್ವ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಗೂಗಲಲ್ಲೂ ಕೂಡ ನಿಮಗೆ ಸಿಗುತ್ತೆ, ಅಥವಾ ನೀವು ಆಡಿಯೋ ಮೂಲಕನೂ ಕೂಡ ನೀವು ಅಷ್ಟೋತ್ತರ ಮಾಡಿಕೊಳ್ಳಬಹುದು. ನಂತರದಲ್ಲಿ ಎರಡೂ ದೀಪವನ್ನು ಹಚ್ಚಿಬಿಟ್ಟು ದೀಪವನ್ನು ಬೆಳಗಬೇಕು. ಇದು ವಿಶೇಷವಾದದ್ದು. ಗೌರಿ ಹುಣ್ಣಿಮೆಲೆ ನಾವು ಹೂರಣದ ಆರತಿಯನ್ನು ಬೆಳಗೋದ್ರಿಂದ ತುಂಬಾನೇ ಒಳ್ಳೆಯದು. ಅದ್ರ ಜೊತೆಲೆ ಸಕ್ಕರೆ ಅಚ್ಚಿನ ಆರತಿನೂ ಕೂಡ ತುಂಬಾನೇ ಒಳ್ಳೆಯದು. ಎರಡೂ ಮಾಡಬೇಕು. ಇದರಲ್ಲಿ ನಾನು ಇನ್ನೊಂದು ಮಾ ಒಂದು ವಿಡಿಯೋ ಮಾಡೋದಕ್ಕಾಗಿಲ್ಲ. ಅಂದರೆ ಕಳಸವನ್ನು ಬೆಳಗಬೇಕಾಗುತ್ತದೆ. ಕಳಸ ಅಂದರೆ ನಿಮಗೆ ಗೊತ್ತಿರುವಂಥದ್ದೇ. ಆ ಕಳಸದಲ್ಲಿ ಮೂರು ವಿಳೆದೆಲೆ ಇಟ್ಟು ಒಂದು ನಿಂಬೆಹಣ್ಣನ್ನು ಇಟ್ಟು ಎರಡು ದೀಪವನ್ನು ಹಚ್ಚಿಟ್ಟು ನಾವು ಕಳಸ ಬೆಳಗ್ತೀವಲ್ಲ, ಆ ಕಳಸದ ಆರತಿಯನ್ನು ಸಹ ನಾವು ಈ ಒಂದು ಪೂಜೆಯಲ್ಲಿ ಮಾಡಬೇಕಾಗುತ್ತದೆ. ಅದೊಂದು ನನಗೆ ಇದರಲ್ಲಿ ಈ ಪೂಜೆಯಲ್ಲಿ ನಿಮಗೆ ತೋರ್ಸೋದಕ್ಕಾಗಿಲ್ಲ. ಹಾಗಾಗಿ ಕೊನೆಯಲ್ಲಿ ಪೂಜೆಯ ಕೊನೆಯಲ್ಲಿ ನೀವು ಆ ಆರತಿ ಮಾಡೋದನ್ನ ಮಾತ್ರ ಮರಿಬೇಡಿ. ಎಷ್ಟೇ ನೀವು ದೀಪಾರಾಧನೆ ಮಾಡಿ ಒಂದು ಪೂಜೆಯ ಕೊನೆಯಲ್ಲಿ ನೀವು ಆ ಕಳಸದ ಆರತಿಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ನೋಡಿ, ಅಷ್ಟೋತ್ತರ ಎಲ್ಲ ಆದ ನಂತರದಲ್ಲಿ ಎರಡು ನಾವು ಏನೆಲ್ಲ ದೀಪಾರಾಧನೆ ಮಾಡಿದೀವೋ ಈಗಾಗಲೇ ಹೇಳಿದ್ದೇನೆ, ಬಾಳೆಹಣ್ಣಿನ ದೀಪಾರಾಧನೆ. ಯಾ ನಿಮ್ಗೆ ಆ ಒಂದು ಸಮಯದಲ್ಲಿ ಈಗ ನಮಗೆ ಹೋಳಿಗೆ ಮಾಡಿದ್ರೆ ಮಾತ್ರ ಹೂರಣ ಸಿಗುತ್ತೆ, ಇಲ್ಲ ಅಂತ ಅಂದ್ರೆ ನಮಗೆ ಹೂರಣದ ಆರತಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಬಾಳೆಹಣ್ಣಂತೂ ಸಿಕ್ಕೇ ಸಿಗುತ್ತಲ್ವ, ನೀವು ಪ್ರಸಾದಕ್ಕೆ ತಂದೆ ತಂದಿರ್ತೀರ. ಹಾಗಾಗಿ ಆ ಬಾಳೆಹಣ್ಣನ್ನೇ ನೀವು ಪುಟ್ಟ ಪುಟ್ಟ ಪೀಸ್ಗಳನ್ನಾಗಿ ಮಾಡಿ ನೀವು ದೀಪಾರಾಧನೆ ಮಾಡ್ಬೋದು. ಬಾಳೆಹಣ್ಣಿನ ದೀಪಾರಾಧನೆ ಮಾಡಿ ನಿಮ್ಗೆ ಆ ಸಮಯದಲ್ಲಿ ಯಾವುದು ನಿಮಗೆ ಸೂಕ್ತವಾಗಿ ಸಿಗುತ್ತ ವಸ್ತುಗಳು ಅದರಿಂದಲೇ ನೀವು ದೀಪಾರಾಧನೆ ಮಾಡ್ಬೋದು. ಈಗಾಗಲೇ ಹೇಳಿದಾಗೆ ನೆಲ್ಲಿಕಾಯಿ ದೀಪಾರಾಧನೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ, ಒಂದು ಸಕ್ಕರೆ ಹಚ್ಚಿನ ದೀಪಾರಾಧನೆ, ಆಮೇಲೆ ಬಾಳೆಹಣ್ಣಿನ ದೀಪಾರಾಧನೆ, ಹೀಗೆ ನಿಮಗೆ ಯಾವುದು ಆ ಸಮಯದಲ್ಲಿ ಸೂಕ್ತ ಅನ್ಸುತ್ತಾ ಒಂದು ದೀಪಾರಾಧನೆ ಮಾಡ್ಬೋದು. ದೀಪಾರಾಧನೆ ಎಲ್ಲ ಆದ ನಂತರದಲ್ಲಿ ಕಾಯಿಯನ್ನು ಒಡೆದು ಒಂದು ಮಂಗಳಾರತಿಯನ್ನು ಮಾಡಿ, ಈಗಾಗಲೇ ಹೇಳಿದಾಗೆ ನೀವು ಕೊನೆಯಲ್ಲಿ ಕಳಸದ ಆರತಿ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವೇನು ಅರ್ಚನೆ ಮಾಡಿರ್ತೀರೋ ಆ ಅರ್ಚನೆಯ ಕುಂಕುಮವನ್ನು ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ತೆಗೆದುಕೊಳ್ಳುವುದು ತುಂಬಾನೇ ಒಳ್ಳೆಯದು. ಹಾಗೆಯೇ ಗೌರಿ ಹುಣ್ಣಿಮೆ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಕಾರ್ತಿಕ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದೇ ನಾಲ್ಕನೇ ತಾರೀಕು ಮಂಗಳವಾರ ರಾತ್ರಿ ಹತ್ತು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಐದನೇ ತಾರೀಕು ಬುಧವಾರ ಸಾಯಂಕಾಲ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಬುಧವಾರವೇ ನಾವು ಈ ಒಂದು ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಗೌರಿ ಹುಣ್ಣಿಮೆ ಪೂಜೆ, ಆಮೇಲೆ ದೀಪಾವಳಿ ಇವೆಲ್ಲವನ್ನು ಕೂಡ ಬೆಳಗ್ಗೆ ಸಮಯದಲ್ಲಿ ಮಾಡ್ಕೊಳ್ಳಿ. ಸಂಜೆಯ ಸಮಯದಲ್ಲಿ ನಾವು ತುಳಸಿ ಹಬ್ಬ ಆಚರಣೆ ಮಾಡೋದಿದ್ರೆ ತುಳಸಿ ಹಬ್ಬವನ್ನು ಆಚರಣೆ ಮಾಡಿ. ಒಂದು ಪಕ್ಷ ನೀವು ತುಳಸಿ ಹಬ್ಬ ಆಚರಣೆ ಮಾಡದೆ ಹೋದ್ರೂ ಕೂಡ ದೀಪಾರಾಧನೆ ಮಾಡೋದನ್ನ ಮಾತ್ರ ಮರಿಬೇಡಿ. ಅದರಲ್ಲೂ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಆಕಾಶ ದೀಪ ತುಂಬ ತುಂಬಾನೇ ಒಳ್ಳೆಯದು. ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಆ ಒಂದು ದೀಪಾರಾಧನೆ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಹಾಗೆಯೇ ಕಳಸದ ಬಗ್ಗೆ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಈ ಗೌರಿ ಹುಣ್ಣಿಮೆಯಲ್ಲಿ ನಾವು ದಿನನಿತ್ಯ ಕಳಸದ ಪಕ್ಕದಲ್ಲೇ ದೇವರ ಮನೆಯಲ್ಲೇ ಈ ಒಂದು ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈ ಪೂ ಈ ಕಳಸಕ್ಕೆ ನಾವು ಕಾಯಿಯನ್ನು ಇಡೋ ಹಾಗಿಲ್ಲ. ಒಂಬಾಳೆ ಅಥವಾ ತುಂಬೆ ಹೂವಿನ ಗಿಡ ಅಥವಾ ಹೂವನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ನೀವು ಗೌರಿ ಹುಣ್ಣಿಮೆ ಪೂಜೆ ಮಾಡಬೇಕಾಗಿರೋಂಥ ವಿಧಾನಗಳು. ಬೆಳಗ್ಗೆ ಎಲ್ಲ ನೀವು ಗೌರಿ ಹುಣ್ಣಿಮೆಯ ಕಿರು ದೀಪಾವಳಿಯನ್ನು ಆಚರಣೆ ಮಾಡ್ಬೋದು. ಸಂಜೆಯ ಸಮಯದಲ್ಲಿ ತುಳಸಿ ಹಬ್ಬವನ್ನು, ಅದ್ರ ಜೊತೆಯಲ್ಲಿ ವಿಶೇಷವಾಗಿ ದೀಪಾರಾಧನೆಗಳನ್ನು ಕೂಡ ಸಂಜೆಯ ಸಮಯದಲ್ಲಿ ಆಚರಣೆ ಮಾಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಗೌರಿ ಹುಣ್ಣಿಮೆ ಪೂಜೆಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.